ನಮಸ್ತೆ ನಮಸ್ತೆ ಬಾಸ್, ಚೆನ್ನಾಗಿದ್ದೀರಾ?
First day first show first day first interview ನಿಮ್ದೆ.
Trailer ನೋಡಿದಾಗ ಕೆಲವೊಬ್ರಿಗೆ ಅನಿಸಿದ್ದು ರಾಮಾಚಾರಿ ಥರನೂ ಇದೆ, ಯುವರತ್ನ ಥರನೂ ಇದೆ ಇದು ಅಂತ.
ಇಲ್ಲ, ಅದು ಏನಾಯ್ತು ಗೊತ್ತಾ, ನೀವು ಟ್ರೈಲರ್ ನೋಡಿದ ತಕ್ಷಣ ಜಡ್ಜ್ ಮಾಡೋಕ್ಕಾಗಲ್ಲ.
ನಮ್ಮ ಚಿಕ್ಕಪ್ಪ ಮಾಡಿದಾಗ ಅದು ನಮ್ಮ ಮನೆ ಪಕ್ಕನೇ ನಡೆದಿತ್ತು ಶೂಟಿಂಗು. ಸೊ ಅವಾಗಿಂದ ನನಗೂ ಯಾವಾಗಾರು ಒಂದ್ಸತಿ ಇದು ಮಾಡಬೇಕು ಅನ್ನೋದು ಸಖತ್ ಆಸೆ ಇತ್ತು.
ಯುವ ಆದಮೇಲೆ ನಿಮ್ಮ ಮೊದಲನೇ ಸಿನಿಮಾ, ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು?
ಆ ಸಿನಿಮಾ ಮಾಡೋಕೆ ನಂಗೆ ತುಂಬ ಆಸೆ. ಸಿ ಎಲ್ಲರಿಗೂ ಅವ್ರವ್ರ ಕಷ್ಟ ದೊಡ್ಡದೆ. ಇವಾಗ ನಿಮ್ಗೇನು ಕಷ್ಟ ಆಗ್ತದೆ ನಿಮ್ಗೇನೆ ದೊಡ್ಡದು. ಸೇಮ್ ಅದೇ ಥರ ನನ್ನ ಕಷ್ಟ ನನಗೆ ದೊಡ್ಡದು.
ರಾಘವೇಂದ್ರ ಸ್ಟೋರ್ಸು ತುಂಬ ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡಿದ್ರಿ ನೀವು.
ಒಂದು ನಲವತ್ತೈವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಇಲ್ಲಾಂದರೆ ಸಿನಿಮಾನೇ ಮಾಡೋಕ್ಕಾಗಲ್ಲ, ಅದು ಸಿನಿಮಾಗಳೇ ಅಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟು ನನಗೂ ಬಂದ್ಬಿಟ್ಟಿತ್ತು.
ನಾನು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅನೌನ್ಸ್ ಮಾಡಿದ್ದು ಸುಮಾರು ಎಷ್ಟು ಆರು ವರ್ಷ ಆಯಿತು. ನಂದು ಇನ್ನೊಂದು ಪ್ರಾಜೆಕ್ಟ್ ಶುರು ಆಗಬೇಕಿತ್ತು, ಅದು ಟೇಕ್ ಆಫ್ ಆಗಲಿಲ್ಲ.
ಶಿವಣ್ಣ ಅವರು ಸಿಂಹದ ಮರಿಲಿ ಮಾಡಿದ್ರು, ಅಪ್ಪು ಸರು ಆಕಾಶಲ್ಲಿ ಮಾಡಿದ್ರು.
ಹೌದಾ,
ಇಲ್ಲಿ ಇಟ್ಟಿದ್ದಕ್ಕೆ ಒಂದು ಮೇಜರ್ ರೀಸನ್ ಇದೆ.
ಹೊಂಬಾಳೆ, yuvarajkumar, ಪ್ರಶಾಂತ್ ನೀಲ್ ಈ ಕಾಂಬಿನೇಷನ್.
ಒಳ್ಳೆ ಕ್ವೆಶನ್ಸ್ ಮಾಡ್ಕೊಂಡಿದ್ರಪ್ಪ ನೀವು.
ಈ sensible, that's why I am confident.
ಹೆಸರು ನೆನಪಿದೆಯಲ್ಲ?
ನಮಸ್ಕಾರ, ನೀವು ನೋಡ್ತಾ ಇರೋದು first day first show Kannada. ಹೆಸರು ನೆನಪಿದೆ ತಾನೆ? ಈ ಡೈಲಾಗ್ ನಂದಲ್ಲ, ಸರ್ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಆರಾಮ ಸರ್. ಸಂತೋಷ್ ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಈಗ five four three two one ಅಂತ ರಿಲೀಸ್ ಡೇಟ್ ಹತ್ರ ಬರ್ತಾನೆ ಇದೆ ಸರ್. ಇದೇ ವಾರ ರಿಲೀಸು. ಹೆಂಗಿದೆ ಸರ್ ನಿಮ್ಗೆ ಇವಾಗ? ಅಂದ್ರೆ ಸಂತೋಷ್ ಸರ್ಗೆ ಆಲ್ರೆಡಿ ಅಭ್ಯಾಸ ಇದೆ ಇದು ರಿಲೀಸ್ ಆಗಿ ಆಗಿ, ನಿಮ್ ನಿಮ್ಗೆ ಹೆಂಗಿದೆ ಅಂತ?
ಅದೇ ನೀವು ಹೇಳ್ದಂಗೆ five four three two one day ಕಮ್ಮಿ ಆದಂಗೆ ಹಂಗೆ ಇಲ್ಲಿ ಎದೆ ಬಡಿತಾನೆ ಜಾಸ್ತಿ ಆಗ್ತಾ ಇದೆ.
ಕೆಲವು ಸಿನಿಮಾ ರಿಲೀಸ್ ಆಗಿ ಹಿಟ್ ಆದ್ಮೇಲೆ ದಾಖಲೆ ಮಾಡುತ್ತೆ, ಒಂದು ಇತಿಹಾಸ ಸೇರುತ್ತೆ. ಕೆಲವು ಸಿನಿಮಾಗಳು ರಿಲೀಸ್ ಬಿಫೋರೇನೆ ಅದು ಅನೌನ್ಸ್ ಆದಾಗಲೇ ಒಂದು ಇತಿಹಾಸ. ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯ ಫೋರ್ ಫೋರ್ ಜಿ ಅನ್ನು ಲಾಂಚ್ ಮಾಡ್ತಾ ಇದ್ದೀರಾ ಯುವ ಸರ್ನ. ಸೊ ಹೆಂಗ್ ಅನ್ಸುತ್ತೆ ಅಂತ ಅಂದ್ರೆ?
ಇಲ್ಲ, ತುಂಬ ಖುಷಿ ಆಗತ್ತಲ್ಲ. ಅಂದರೆ ಒಂದು ಕಲೆಯಲ್ಲಿ ಎಪ್ಪತ್ತು ವರ್ಷದಿಂದ ತೊಡಗಿಸ್ಕೊಂಡ್ರು ಒಂದು ಕುಟುಂಬ, ಅವ್ರ ಕಾಂಟ್ರಿಬ್ಯೂಷನ್ನು ತುಂಬ ದೊಡ್ಡದಿದೆ ಕಲೆಗೆ. ಮತ್ತು ನಮ್ಮ ಸಾಂಸ್ಕೃತಿಕ ರಾಯಭಾರಿಯಾಗಿದ್ದಂಥವ್ರು ಅಣ್ಣವರು, ಅವರ ಸಿನಿಮಾಗಳ ಮೂಲಕ ಕೌಟುಂಬಿಕ ಮೌಲ್ಯಗಳನ್ನ ತುಂಬ ಹೇಳಿದ್ದಾರೆ. ಆಮೇಲೆ ನಾಡು, ಭಾಷೆ, ನೆಲ, ಜಲ, ಸೊ ಅದೆಲ್ಲವೂ ನಾವು ಬೆಳೀತಾ ಬೆಳೀತಾ ನಮ್ಮ ತಂದೆ ತಾಯಿಯಲ್ಲೇ ಅದು ಮೈಗೂಡ್ಬಿಟ್ಟಿತ್ತು ರಾಜ್ಕುಮಾರ್ ಅನ್ನೋ ಒಂದು ಇಂಪ್ಯಾಕ್ಟ್. ಸೊ ಅಲ್ಲಿಂದ ಅದು ಹಾಗೆ ನಮ್ಮ ಜನ್ರೇಷನ್ಗೂ ಪಾಸಾನ ಆಯಿತು. ಅಪ್ಪು ಸರ್ ಬಂದರು, ಶಿವಣ್ಣ ಬಂದರು. ಸೊ ಈಗ ಒಂದು ಇದು ಡಿಫ್ರೆಂಟ್ ಝೋನ್, ಮುಂಚಿನ ಥರ ಅಲ್ಲಲ್ಲ, ಈಗ ಇದು ಬೇರೆ ಜನ್ರೇಷನ್. ಸೊ ಅವಾಗಿದ್ದ ಮೀಡಿಯಾ ಬೇರೆ, ಇವಾಗಿದ್ದ ಮೀಡಿಯಾ ಬೇರೆ, ಸೋಷಿಯಲ್ ಮೀಡಿಯಾ. ಸೊ ಇವತ್ತು ಒಂದು ಯೂತ್ ಯೂತಲ್ಲಿ ಹೀರೋ ಅವಶ್ಯಕತೆ ತುಂಬ ಇತ್ತು. ಸೊ ಸುಮಾರು ಜನ ಯೂತ್ಸ್ ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಯುವರಾಜ್ ಕೂಡ ಈಗ ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ yuva ಸಿನಿಮಾ ನನಗೆ ಪರ್ಸ್ನಲಿ ತುಂಬ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಕೊಟ್ಟಂಥ ಸಿನಿಮಾ. ಕತೆ ತುಂಬ ತುಂಬ ರಿಯಲಿಸ್ಟಿಕ್ ಕತೆ.
ಹ್ಮ್ ಹ್ಮ್
ನೀವು ಟ್ರೈಲರ್ ನೋಡ್ದಂಗೆ ಅದರಲ್ಲಿ ಏನೇ ಒಂದು ಅಗ್ರೆಷನ್ ಇದ್ದರೂ ಅದರಿಂದ ಒಂದು ನೋವಿದೆ.
ಹೌದು.
ಸೊ ಈ ಸಿನಿಮಾದಲ್ಲಿರೋದು ಒಂದು ನೋವಿನಿಂದ ಹುಟ್ಟಿರೋ ಒಂದು ಕೋಪ ಇದು, ಅದು ಈ ಸಿನಿಮಾ. ಸೊ ಇದರಲ್ಲಿ ಆ ತಂದೆ ಮಗನ ಬಾಂಧವ್ಯ ಆಗ್ಬೋದು, ಅಥವಾ ಕಾಲೇಜ್ ಗ್ಯಾಂಗ್ ವಾರ್ ಆಗ್ಬೋದು, ಅಥವಾ ಬದುಕಿಗೋಸ್ಕರ ಒಂದು ಡೆಲಿವರಿ ಬಾಯ್ ಆಗಿ ಗುರು ಮಾಡಿರೋದಾಗ್ಬೋದು. ಅದು ಒಂದು ಇವತ್ತಿನ ಯೂತ್ನ ರೆಪ್ರೆಸೆಂಟ್ ಮಾಡುತ್ತೆ. ಇವತ್ತು ಎಷ್ಟೋ ಜನ ಓದ ಓದ್ಕೊಂಡು ಡೆಲಿವರಿ ಬಾಯ್ಸ್ ಆಗಿದ್ದಾರೆ, ಕೆಲ್ಸಕ್ಕೆ ಹೋಗ್ಕೊಂಡು ಡೆಲಿವರಿ ಬಾಯ್ಸ್ ಆಗಿದ್ದಾರೆ. ಅಂದರೆ ಕುಟುಂಬಕ್ಕೋಸ್ಕರ, ತಮ್ಮ ಕಮಿಟ್ಮೆಂಟ್ಗೋಸ್ಕರ ಆ ಥರ ಎಷ್ಟೋ ದುಡಿತಾ ಇರೋ ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ ಕುಟುಂಬಕ್ಕೋಸ್ಕರ ದುಡಿತಾ ಇರೋರು. ಓದ್ಕೊಂಡು ಎರಡೆರಡು ಕೆಲಸ ಮಾಡಿಕೊಂಡು ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಕ್ಳು ಇರ್ಬೋದು, ಲೇಡೀಸ್ ಇರ್ಬೋದು, ಮನೆಯಲ್ಲಿ ಮಕ್ಕಳು ನೋಡಿಕೊಂಡು ಆನ್ಲೈನಲ್ಲಿ ದುಡಿತಾ ಇರೋ ಲೇಡೀಸ್. ಸೊ ಈ ಕುಟುಂಬಕ್ಕೋಸ್ಕರ ದುಡಿತಾ ಇರೋ ಇವರೆಲ್ಲರಿಗೂ ಈ ಸಿನಿಮಾ ಅರ್ಪಣೆ ನಮ್ಮ ಕಡೆಯಿಂದ.
ಮೊನ್ನೆ ಹೊಸಪೇಟೆ ಇವೆಂಟು ತುಂಬಾ ಚೆನ್ನಾಗಿತ್ತು.
ಹೌದಾ, thank you.
So Hosapete ಅಂದಿದ ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಭದ್ರಕೋಟೆ ಅಂತ ಕರೀತಾರೆ. ಕನೆಕ್ಷನ್ ಹೆಂಗೆ ಶುರು ಆಯ್ತು? ನಾವು ಅದನ್ನ ಕೇಳಿದ್ವಿ, ಬಟ್ ನಮಗೆ ಗೊತ್ತಿಲ್ಲ ರಿಯಲ್ ಆಗಿ ಹೊಸಪೇಟೆಗೂ ಮತ್ತೆ ರಾಜ್ ಫ್ಯಾಮಿಲಿಗೂ ಆ ಕನೆಕ್ಷನ್ ಹೆಂಗೆ ಶುರು ಆಯ್ತು ಸರ್, ಯಾವಾಗಿಂದ ಏನು ಅಂತ?
ಅಂದರೆ ಪ್ರೀತಿ ಅದು ಯಾವ ಥರ ಬೆಳ್ಕೊಂಬಂತು ಅಂತ ಅದನ್ನು ಹೇಳೋಕ್ಕೆ ಆಗಲ್ಲ.
ಹ್ಮ್
ಸೊ ಹೋದಾಗೆಲ್ಲ ಪ್ರತಿ ಸತಿನೂ ಅವ್ರುಗಳು ತೋರಿಸೋ ಪ್ರೀತಿ, ನಮ್ಮನ್ನು ಹೇಗೆ ನೋಡ್ಕೋತಾರೆ, ಅದು ಜಾಸ್ತಿ ಆಗ್ತಾನೆ ಬಂತು. ಅಂದರೆ ಕರೆಕ್ಟಾಗಿ ಯಾವಾಗ ಶುರುವಾಯಿತು ಅಂತ ಹೇಳೋದು ತುಂಬ ಕಷ್ಟ.
ಓಕೆ ಓಕೆ
ಅಂದರೆ ಪ್ರೀತಿ ಮನಸ್ಸಲ್ಲಿ ಯಾವಾಗ ಹುಟ್ಟುತ್ತೆ ಅಂತ ನಮಗೆ ಗೊತ್ತಾಗಲ್ಲ ಕೆಲವು ಸತಿ ಅಲ್ವಾ? ಸೊ ಅದೇ ಥರ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಸಂತ ಸರ್, ನಿಮ್ಮ ಪ್ರತಿ ಸಿನಿಮಾದಲ್ಲೂ ಫ್ಯಾಮಿಲಿ ವ್ಯಾಲ್ಯೂಸ್ನ ಹೇಳ್ತೀರಾ. ರಾಜ್ಕುಮಾರ ಸಿನಿಮಾ ಅಂತೂ ಪ್ಯೂರ್ಲಿ ಅದ್ರ ಬಗ್ಗೆನೇ ಇತ್ತು ಸಿನಿಮಾ. ಯಾಕೆ ಹೇಳ್ಬೇಕು ಅನ್ಸುತ್ತೆ ಅಂದ್ರೆ ಈಗಿನ ಯುವ ಯುವಕರಿಗೆ ಹೇಳ್ಬೇಕಂತ ಅನ್ಸುತ್ತಾ? ಅಂದ್ರೆ ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕಷ್ಟ ನೋಡಿ ಅಂತ ಆ ಫ್ಯಾಮಿಲಿ ವ್ಯಾಲ್ಯೂಸ್ನ ಪ್ರತಿ ಸಿನಿಮಾದಲ್ಲೂ ಮುಟ್ಟಿಸ್ತೀರಲ್ಲ, ಯಾಕದು ಅಂತ? ಅದು ತುಂಬಾ ಅವಶ್ಯಕತೆ ಅಂತ ಅನ್ಸುತ್ತಾ ನಿಮ್ಗೆ?
ಅವಶ್ಯಕತೆ ಒಂದು ಭಾಗ, ಎರಡನೇದು ನೀಡ್ ಆಫ್ the hour ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಅಂದರೆ ನೀಡ್ ಆಫ್ the hour ಯಾಕೆ ಅನಿಸುತ್ತೆ ಅಂದರೆ, ತಂದೆ ತಾಯಿಗಳು ನಾವು ಹಿಂಗೆ ಮಾಡಿದ್ದೀವಿ, ಮಕ್ಳಿಗೆ ಹಂಗೆ ಮಾಡಿದ್ದೀವಿ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ. ಸಿಟ್ಟು ಬಂದಾಗ ಬೈಬೋದು, ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀನಿ ನಿಂಗೆ ಆ ಬೆಲೆ ಗೊತ್ತಿಲ್ವಾ ಅಂತ ಕೇಳ್ಬೋದು. ಬಿಟ್ಟರೆ ಅವರು ಅಂದರೆ ಅವ್ರ ಹಿಂದಿರೋ ಒಂದು ಶ್ರಮ ಇದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನಮ್ ನನಗೂ ಅರ್ಥ ಆಗಿದ್ದು, ಅದು ನಮ್ಮ ಕಾಲೇಜ್ ಡೇಸ್ ಎಲ್ಲ ಮುಗಿಯೋ ಟೈಮ್ಗೆ ನನಗೂ ಅರ್ಥ ಆಗಿತ್ತು. ಸೊ ಎಲ್ಲರಿಗೂ ಸಹಜ, ಕಾಲೇಜಲ್ಲಿ ಇದ್ದ ತಕ್ಷಣ ಕಾಲ ಓದುವಾಗಲೇ ರೆಸ್ಪಾನ್ಸಿಬಲ್ ಆಗಿರಬೇಕು ಅಂದ್ರೆ ಆಗಲ್ಲ, ಆ ಏಜ್ ಹಂಗಿರುತ್ತೆ. ಸೊ ಯಾವಾಗಲೂ ಮೌಲ್ಯ ಹೇಳೋಕ್ಕೆ ನಾನು ಇಷ್ಟಪಡೋದು ಏನಕ್ಕೆ ಅಂದರೆ, ಅಲ್ಲಿ ನೀವು ನೋಡಿ ಎಷ್ಟೋ ಸಿನಿಮಾಗಳು ನಮ್ಮನ್ನು ಬದಲಾಯಿಸಿರ್ತವೆ. ಎಲ್ಲ ಆಮೇಲೆ ಸಿನಿಮಾ ನೋಡಿದ ತಕ್ಷಣ ನಮ್ಮ ಬದುಕು ಚೇಂಜ್ ಆಗ್ಬಿಡುತ್ತೆ. ಅಟ್ಲೀಸ್ಟ್ ಒಂದು ಥಾಟ್ ಬರುತ್ತಲ್ಲ, ಹಿಂಗಿರ್ಬೋದು, ಹಿಂಗಿರಬೇಕು, ಹಿಂಗಿದ್ದಿದ್ರೆ ಚೆನ್ನಾಗಿರುತ್ತೆ ಅಂತ. ಅಟ್ಲೀಸ್ಟ್ ಆ ಥಾಟನ್ನು ಹಾಕಕ್ಕೆ ಟ್ರೈ ಮಾಡ್ಬೇಕು. ಆಮೇಲೆ ಅದನ್ನು ಬರೀ ಅದನ್ನು ಹೇಳೋಕ್ಕೆ ಸಿನಿಮಾ ಮಾಡೋಕ್ಕಲ್ಲ, ಇದು ಎಂಟರ್ಟೈನ್ಮೆಂಟ್ ಮೀಡಿಯಾ, ಸೊ ಮನರಂಜನೆ ಜೊತೆ. ಸೊ ಇವತ್ತೇನಾಗ್ಬಿಟ್ಟಿದೆ, ಸಿನಿಮಾ ಅಂದರೆ ಡಿಫಾಲ್ಟ್ ಎಂಟರ್ಟೈನ್ಮೆಂಟ್, ಅದು ಇರಲೇಬೇಕು. ಬರೀ ಅದಕ್ಕೋಸ್ಕರ ನಾವು ಅಂದರೆ ಬರೀ ಎಂಟರ್ಟೈನ್ಮೆಂಟ್ಗೆ ಅಂದರೆ ನೂರಾರು ವಿಷಯಗಳಿದಾವಲ್ಲ ಇವತ್ತು, ಮುಂಚಿನ ಥರ ಅಲ್ಲ. ಸೊ ಆ ಎಂಟರ್ಟೈನ್ಮೆಂಟ್ ಜೊತೆಗೆ ಸಾಧ್ಯವಾದರೆ ಕೂಡು ಬಂದರೆ ಒಂದು ಮೌಲ್ಯ ಹೇಳೋದು, ಒಂದು ಟೇಕ್ ಅವೇ ಅಂತ. ಸಿನಿಮಾ ನೋಡಿದಾಗ ನೀವು ಎಂಟರ್ಟೈನ್ಮೆಂಟ್ ಏನೇ ಇದ್ರೂ ಥಿಯೇಟ್ರಲ್ಲಿ ನೋಡ್ಬಿಡ್ತೀರಾ, ಸಾಂಗ್ ಚೆನ್ನಾಗಿದೆ, ಡ್ಯಾನ್ಸ್ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಡೈಲಾಗ್ ಚೆನ್ನಾಗಿದೆ, ಸನ್ನಿವೇಶಗಳು ಚೆನ್ನಾಗಿದ್ದಾವೆ. ಬಟ್ ನೀವು ತೊಗೊಂಡೋಗೋದು ಮಾತ್ರ ಎಮೋಷನ್ನ. ಸೊ ಆ ಎಮೋಷನ್ ಅಂದಾಗ ಅಲ್ಲೊಂದು ಮೌಲ್ಯ, ಒಂದು ಸಂಬಂಧ ಅದಿದ್ರೇ ತಾನೇ ನಿಮ್ಗೆ ಫೀಲ್ ಆಗೋದು. ಸೊ ಅದಕ್ಕೋಸ್ಕರ ಆದಷ್ಟು ಒಂದು ಟೇಕ್ ಅವೇ ಇರಲಿ ಅಂತ ಒಂದು ಟ್ರೈ ಮಾಡ್ತೀವಿ ಎವ್ರಿ ಸಿನಿಮಾ. ಬಟ್ ಇದರಲ್ಲಿ ಆ ಟೇಕ್ ಅವೇ ತುಂಬ ಚೆನ್ನಾಗಿ ಕೂಡಿ ಬಂದಿದೆ ಇದರಲ್ಲಿ, ಯುವಾನಲ್ಲಿ.
ಶಿವಣ್ಣ ಅವರು, ರಾಘಣ್ಣ ಅವರು, ಅಪ್ಪು ಸರ್, ವಿನಯ್ ಅವರು ಎಲ್ಲರೂ ಇಂಟ್ರೊಡ್ಯೂಸ್ ಆಗಿದ್ದು ನಿಮ್ಮ ಹೋಮ್ ಬ್ಯಾನರ್ ಅಲ್ಲಿ. ಸೊ ನೀವು ಹೊಂಬಾಳೆಯಲ್ಲಿ ಆಗ್ತಾ ಇದ್ದೀರಾ, ಸೊ ಏನ್ ರೀಸನ್ ಅಂತ ಏನಾದ್ರು?
ಈ ಹೊಂಬಾಳೆ ಫಿಲಿಮ್ಸ್, ಹೊಂಬಾಳೆ ಸಂಸ್ಥೆ ಹೋಮ್ ಬ್ಯಾನರ್ ಥರನೇ ಈಗ. ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ. ಆ್ಯಂಡ್ ವಿಜಿ ಸರ್ ಆಗಲಿ, ಇಡೀ ಹೊಂಬಾಳೆ ಟೀಮ್ ಮುಂಚೆಯಿಂದನೂ ನಮ್ಮ ಫ್ಯಾಮ್ಲಿಗೆ ಚೆನ್ನಾಗಿ ಪರಿಚಯ ಇದ್ದವರು. ಸುಮಾರು ನಿಮಗೆ ಗೊತ್ತೇ ಸಿನಿಮಾ ಮಾಡಿದ್ದಾರೆ ನಮ್ಮ ಚಿಕ್ಕಪ್ಪನ ಜೊತೆ. ಸೊ ಫಸ್ಟಿಂದನೂ ಆ ಬಾಂಡಿಂಗ್ ಇತ್ತು. ಆ್ಯಂಡ್ ಇವತ್ತು ಅಷ್ಟು ಚೆನ್ನಾಗಿ ನೋಡ್ಕೊಂಡು ನಾನು ಆ್ಯಂಡ್ ನನಗೆ ಯಾವತ್ತೂ ಅದು ಬೇರೆ ಬ್ಯಾನರಲ್ಲಿ ಮಾಡ್ತಿದ್ದೀನಿ ಅಥವಾ ಇನ್ನೊಂದು ಪ್ರೊಡಕ್ಷನ್ ಹೌಸಲ್ಲಿ ಮಾಡ್ತೀನಿ ಅಂತ ಯಾವತ್ತೂ ನನಗೆ ಅನಿಸ್ಲಿಲ್ಲ. ಹೇಗೆ ನಮ್ಮ ಪ್ರೊಡಕ್ಷನಲ್ಲಿ ಹೆಂಗೆ ಕೆಲಸ ನಡೀತಿತ್ತು ಅದೇ ಥರನೇ. ಯಾಕಂದರೆ ಅಲ್ಲಿ ಕೆಲಸ ಮಾಡ್ತಿದ್ದ ಪ್ರೊಡಕ್ಷನ್ ಟೀಮ್ ಆಗಲಿ, ಸುಮಾರು ಜನ ಮುಂಚೆ ನಮ್ಮ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದವರು. ಸೊ ಅದೇ ಥರ ಅಂದರೆ ಎಲ್ಲ ಕಾಲ ಕೂಡ ಬಂತು. ಆ್ಯಂಡ್ ಇವತ್ತು ಅಂಥ ದೊಡ್ಡ ಪ್ರೊಡಕ್ಷನ್ ಹೌಸಲ್ಲಿ ನನ್ನ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಗ್ತಿದೆ ಅಂತ ನಾನು ನಿಜವಾಗ್ಲೂ ನನ್ನ ಪುಣ್ಯ ಅಂತ ಅನ್ಕೋತೀನಿ.
ಸರ್, ಈಗ ನೀವು ಸ್ಟೇಜ್ ಮೇಲೆ ಮಾತಾಡಿದ್ದು ಮೊನ್ನೆ ತುಂಬಾ ಖುಷಿ ಆಯ್ತು, ಎಮೋಷನಲ್ ಆಗಿ ಮಾತಾಡಿದ್ರಿ. ತುಂಬಾ ಜನಕ್ಕೆ ಅನ್ಸುತ್ತೆ ಅಂದ್ರೆ ಆಲ್ರೆಡಿ ಸಿನಿಮಾ ಬ್ಯಾಕ್ಗ್ರೌಂಡ್ ಇರೋ ಒಂದು ಫ್ಯಾಮಿಲಿಗೆ ಏನ್ ಕಷ್ಟ ಆಗುತ್ತೆ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಆಗ್ತದೆ. ಬಟ್ ನೀವು ಅವತ್ತು ಹೇಳಿದಾಗ ತುಂಬಾ ಜನಕ್ಕೆ ಅರ್ಥ ಆಯ್ತದು. ನೀವು ಸ್ಟ್ರಗಲ್ ಮಾಡಿದ್ರ ಅಂದ್ರೆ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಆಗಬೇಕು, ತುಂಬಾ ಜನ ಡೈರೆಕ್ಟರ್ನ ಮೀಟ್ ಮಾಡೋದು, ಹೆಂಗಿತ್ತು ಆ ಪ್ರೊಸೆಸ್ಸು, ನಿಮ್ಗೆ ಏನೇನು ಕಷ್ಟ ಎದುರಾಯ್ತು ಅಂತ?
ಸಿ ಡೆಫಿನೆಟ್ಲಿ ಪ್ರತಿಯೊಂದು ಹುದ್ದೆಯಲ್ಲಿ ಅಂದರೆ ಏನೇ ಕೆಲಸ ಮಾಡಬೇಕಂದ್ರೂ ಅದರದ್ದೇ ಆದಂಥ ಚಾಲೆಂಜಸ್ ಇದ್ದೇ ಇರುತ್ತೆ. ಸೇಮ್ ಇವಾಗ ಎಲ್ಲದಕ್ಕೂ ಹೇಗೆ ತಯಾರಿ ಮಾಡ್ಕೊಬೇಕು ಒಂದು ಡಾಕ್ಟ್ರ್ ಅಥವಾ ಒಂದು ಇಂಜಿನಿಯರ್ ಆಗಬೇಕಂದ್ರೆ ಸೇಮ್ ಅದೇ ಥರ ಫಿಲಿಮ್ಗೂ ನಾವು ಮಾಡ್ಕೊಬೇಕು. ಸೊ ಅದೇ ಥರ ನಾನು ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡೆ ಮುಗಿಸ್ದೆ. ಆ್ಯಂಡ್ ನಾನು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅನೌನ್ಸ್ ಮಾಡಿದ್ದು ಸುಮಾರು ಎಷ್ಟು ಆರು ವರ್ಷ ಆಯಿತು. ಸೊ ಅವಾಗಿಂದ ನಾನು ಡೈರೆಕ್ಟರ್ಸ್ ಹುಡುಕಾಡಿದೆ. ಯಾಕಂದರೆ ನೋಡಿ ಎಲ್ಲ ಡೈರೆಕ್ಟರ್ಸ್ ಫ್ರೀ ಆಗಿರಬೇಕು, ಪ್ರೊಡಕ್ಷನ್ ಹೌಸ್ಗೂ ಅನಿಸ್ಬೇಕಲ್ವಾ, ಇವಾಗ ಈ ಥರ ಒಬ್ಬ ಹೀರೋಗೆ ನಾವು ಇಷ್ಟು ದುಡ್ಡು ಹಾಕ್ಬೋದಾ, ಹಾಕೋಕ್ಕಾಗಲ್ವಾ. ಸೊ ಅದು ಎಲ್ಲದು ಅನಿಸ್ದಾಗಲೇ ಸೊ ಆ ಚಾಲೆಂಜಸ್ ಇದ್ದೇ ಇತ್ತು. ನಾನು ಸುಮಾರು ವರ್ಷ ಹುಡುಕ್ತೆ, ನಂದು ಇನ್ನೊಂದು ಪ್ರಾಜೆಕ್ಟ್ ಶುರು ಆಗಬೇಕಿತ್ತು, ಅದು ಟೇಕ್ ಆಫ್ ಆಗಲಿಲ್ಲ. ಸೊ ನನಗೂ ಸುಮಾರು ವಿಷಯದಲ್ಲಿ ಕ್ಲಾರಿಟಿ ಇರಲಿಲ್ಲ ಏನು ಮಾಡಬೇಕು. ಬಟ್ ಹೇಗೆ ಯಾವಾಗ ಸ ವಿಜಯ್ ಸರ್ ಬಂದರು ಆ್ಯಂಡ್ ಸಂತೋಷ್ ಸರ್ ಬಂದರು, ಅಲ್ಲಿ ತನಕ ಅಷ್ಟು ವರ್ಷದ ಜರ್ನಿ ಡೆಫಿನೆಟ್ಲಿ ಕಷ್ಟ ಆಯಿತು. ಅಂದರೆ ಇವಾಗ ಸಿ ಎಲ್ಲರಿಗೂ ಅವ್ರವ್ರ ಕಷ್ಟ ದೊಡ್ಡದೆ. ಇವಾಗ ನಿಮ್ಗೇನು ಕಷ್ಟ ಆಗ್ತದೆ ನಿಮಗೇನೆ ದೊಡ್ಡದು. ಸೇಮ್ ಅದೇ ಥರ ನನ್ನ ಕಷ್ಟ ನನಗೆ ದೊಡ್ಡದು ಅಂತ ನಾನು ಹೇಳ್ತೇನೆ.
ಅದೇ ಹೇಳ್ಕೊಳಕ್ಕೂ ಆಗಲ್ಲ ತುಂಬ ವಿಷಯಗಳು.
ನಿಜ. ಸಿ ಕಷ್ಟ ಪಡಲೇಬೇಕು. ನಾನು ಇವತ್ತೇನಂತೀನಿ, ಕಷ್ಟ ಇಲ್ಲದೆ ಯಾವತ್ತೂ ಸುಖ ಸಿಗೋದೇ ಇಲ್ಲ. ಅದು ಪ್ರತಿಯೊಂದು ಕೆಲಸ ಆದರೂ ಆ್ಯಂಡ್ ಡೈಲಿ ಲೈಫಲ್ಲೂ ಅದು ನಡೆದೇ ನಡೆಯುತ್ತೆ. ಸೊ ಪ್ರತಿಯೊಬ್ಬರು ಆ ಕಷ್ಟ ಪಡಲೇ ಪಡ ಪಡಬೇಕು.
ಬಟ್ ಆ ಕಷ್ಟಕ್ಕೆ ತಕ್ಕಂಗೆ ಫೈಟ್ಸು ಮತ್ತು ಟ್ರೈಲರ್ ಎಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ವಾವ್ ಅಂತ ಅನಿಸ್ತು. ನಿಮ್ಮ ಎಫರ್ಟ್ ಕಾಣ್ತಾ ಇದೆ ಅಲ್ಲಿ, ಸೂಪರಾಗಿ ಮಾಡಿದ್ದಾರೆ ಗುರು ಅಂತ.
ಹೌದಾ? Thank you, thank you. ಅಂದರೆ ಫೈಟು ಡ್ಯಾನ್ಸ್ ನನಗೆ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಎಷ್ಟಾಯ್ತು ಅಷ್ಟು ಕಲಿತಾ ಇದ್ದೆ. ಬಟ್ ಅದನ್ನು ಪ್ರೊಫೆಷ್ನಲಾಗಿ ಕಲಿಬೇಕು ಅಂತ ನಾನು ಒಂದು ಸ್ವಲ್ಪ ಬಾಂಬೆಗೆ ಹೋದೆ, ಇಲ್ಲಿ ಬಂದೆ, ಸುಮಾರು ಜೊತೆ ಟ್ರೈನರ್ಸ್ ಜೊತೆ ಕೆಲಸ ಮಾಡಿದೆ, ಸುಮಾರು ಜನ ಅಸೋಸಿಯೇಟ್ ಡೈರೆಕ್ಟರ್ಸು ಅವ್ರ ಜೊತೆನೂ ಕೆಲಸ ಮಾಡಿ ಎಷ್ಟು ಕಲಿಯೋಕ್ಕಾಗುತ್ತೆ ಕಲಿತೆ. ಆ್ಯಂಡ್ ಕಲಿಯೋದಕ್ಕೆ ಯಾವತ್ತೂ ಕೊನೆ ಇಲ್ಲ. ಸೊ ಅದು ನಾವು ಎಷ್ಟು ಕಲ್ತಷ್ಟು ಕಲಿಯೋಕ್ಕೆ ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದು ಮಾಡ್ಕೊಂಡು ಹೋಗಲೇಬೇಕು.
Yuva ಆದಮೇಲೆ ನಿಮ್ಮ ಮೊದಲನೇ ಸಿನಿಮಾ, ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು? ರಣಧೀರ ಕಂಠೀರವ, ಅದ್ರ ಮೇಲೂ ತುಂಬ ಎಕ್ಸ್ಪೆಕ್ಟೇಷನ್.
ಆ ಸಿನಿಮಾ ಮಾಡೋಕೆ ನಂಗೆ ತುಂಬ ಆಸೆ. ಆ ಸಿನಿಮಾ ಮಾಡೇ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಯಾವಾಗಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಸದ್ಯಕ್ಕೆ Yuva ಚಿತ್ರ ಅಷ್ಟೇ. Yuva ಚಿತ್ರ ಆದಮೇಲೆ ನೆಕ್ಸ್ಟ್ ಇನ್ನೂ ಸುಮಾರು ಥಾಟ್ಸ್ ಎಲ್ಲ ನಡೀತಿದೆ, ಬಟ್ ಯಾವುದು ಕನ್ಫರ್ಮ್ ಆಗಿಲ್ಲ. Yuva ಸಿನಿಮಾ ಆದಮೇಲೆ ಅದು ಹೆಂಗೆ ಕರ್ಕೊಂಡು ಹೋಗುತ್ತೋ ಅದ್ರ ಪಾಡಿಗೆ ನಡ್ಕೊಂಡು ಹೋಗೋದು.
ಸಂತೋಷ್ ಸರ್, ಇದರಲ್ಲಿ ಫುಡ್ ಡೆಲಿವರಿ ಬಾಯ್ ಅಂತ ಅಂದಾಗ ಅದೇ ಇಷ್ಟ ಆಯಿತು. ನಮ್ಮ ಮನೆ ಹುಡುಗ, ನಮ್ಮ ಪಕ್ಕದ ಮನೆ ಹುಡುಗ, ನಮ್ಮ ಫ್ರೆಂಡು ಯಾರೋ ಅನ್ನೋ ಥರದ್ದು. ಅಪ್ಪು ಸರ್ ಸಿನಿಮಾಗಳು ನಾವು ತುಂಬ ಅಬ್ಸರ್ವ್ ಮಾಡಿದ್ರೆ ಸರ್, ಅಲ್ಲಿ ಅವರು ಯಾವಾಗ ಅಂದರೆ ಮಿಡ್ಲ್ ಕ್ಲಾಸ್ ಹುಡುಗನ ರೋಲ್ ಮಾಡಿದಾರಲ್ಲ, ಅದು ತುಂಬ ಕನೆಕ್ಟ್ ಆಗಿದೆ. ಆ ಸಿನಿಮಾಗಳು ತುಂಬ ಪಾಪ್ಯುಲರ್ ಆಗಿದೆ, ಜನರ ಮನಸ್ಸಿಗೆ ಇದೆ, ಇದು ಇದಾಗಿದೆ. ಸೊ ಆ ಕನೆಕ್ಷನ್ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು? ಅಂದರೆ ಆ ಥರದ ರೋಲ್ ಇಟ್ಟಾಗ ನಮಗೆ ತುಂಬ ಹತ್ತಿರ ಆಗುತ್ತೆ ಅಂತದ್ದು ಆ ಥರ ಮಾಡಿದ ಹೆಂಗೆ ಅಂತ.
ಅದು ಒಂದು ಹೌದು, ಆ ಆಸ್ಪೆಕ್ಟ್ ಒಂದು ನಿಜ. ಎರಡನೇದು, ಇವತ್ತು ಡೆಲಿವರಿ ಬಾಯ್ಸು ಹೋಗದೇ ಇರೋ ಮನೆಯೇ ಇಲ್ವಲ್ಲ, ಅಂದರೆ ಅದು ದೊಡ್ಡ ನೆಟ್ವರ್ಕ್ ಅದು. ಮತ್ತು ಸಾ ಮ್ಯಾಕ್ಸಿಮಮ್ ಜನ ಯೂತೇ ಇರ್ತಾರೆ. ಸೊ ಯೂತ್ಗೂ ಒಂದು ಕನೆಕ್ಟ್ ಇರ್ತದೆ. ಆಮೇಲೆ ಯಾವ ಆಮೇಲೆ ಗುರು ಹೇಳಿರೋ ಡೈಲಾಗೇ ಇದೆ, ಡಿಗ್ನಿಟಿ ಅನ್ನೋದು ನಾವು ಮಾಡೋ ಕೆಲಸದಲ್ಲಿ ಇರಲ್ಲ, ನಾವು ಹೇಗೆ ಬದುಕ್ತೀವಿ ಅನ್ನೋದ್ರಲ್ಲಿ ಇರುತ್ತೆ ಅಂತ. ಸೊ ಈ ಡಿಗ್ನಿಟಿ ಅನ್ನೋದು ಈಗ ಒಬ್ಬನಿಗೆ ಚಿಕ್ಕದು ಅನ್ಸೋದು ಇನ್ನೊಬ್ಬನಿಗೆ ದೊಡ್ಡದು, ಒಬ್ಬನಿಗೆ ದೊಡ್ಡದು. ಈಗ ನನಗೆ ನನ್ನ ಕಷ್ಟ ದೊಡ್ಡದು, ನಿಮಗೆ ನಿಮ್ಮ ಕಷ್ಟ ದೊಡ್ಡದು, ನಿಮಗೆ ನಿಮ್ಮ ಪ್ರೊಫೆಷನ್ ದೊಡ್ಡದು, ನನಗೆ ನನ್ನ ಪ್ರೊಫೆಷನ್ ದೊಡ್ಡದು, ಅದು ಇದ್ದೇ ಇರ್ತದೆ ಎಲ್ಲರಲ್ಲೂ. ಹಂಗನ್ಬಿಟ್ಟು ಕೆಲಸದಿಂದ ಒಬ್ಬ ವ್ಯಕ್ತಿನ ನಾವು ಜಡ್ಜ್ ಮಾಡೋಕ್ಕಾಗಲ್ಲ ಅವ್ನು ಮಾಡೋ ಕೆಲಸದಿಂದ. ಯಾಕಂದರೆ ಇವತ್ತು ಅವ್ರು ಮಾಡೋ ಕೆಲಸ ಅಕಸ್ಮಾತ್ ಅವ್ರೇನಾದ್ರು ಒಂದು ಮೂರ್ನಾಲ್ಕು ದಿನ ಕೆಲಸ ಮಾಡಲ್ಲ, ಸ್ಟ್ರೈಕ್ ಅಂತ ಏನಾರು ಆದರೆ ನಿಮಗೆ ನೋಡಿ ಗೊತ್ತಿಲ್ಲದಂಗೆ ಹೋಲ್ ಸಿಟಿ ನೆಟ್ವರ್ಕ್ ಕಟ್ಟಾಗ್ಬಿಡುತ್ತೆ. ನಾವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಆಮೇಲೆ ಅವರು ನಮ್ಮ ಜೀವನನ ಸುಲಭ ಮಾಡಿದ್ದಾರೆ. ಮತ್ತು ನಮ್ಮ ಹಸುವನ್ನು ಇಮಿಡಿಯೇಟ್, ಎಕ್ಸ್ಪೆಷಲಿ ಕೋವಿಡ್, ಲಾಕ್ಡೌನ್ಗಳಲ್ಲಿ ಪಾಪ ಅವ್ರು ಮಾಡಿದಂಥ ಕೆಲಸ, ಅವ್ರು ತಗೊಂಡಂಥ ರಿಸ್ಕ್ ಹ್ಯಾಟ್ಸ್ ಆಫ್ ಅಲ್ಲ. ಸೊ ಅದು ಅವಾಗಿಂದನೂ ನನಗೆ ಕಾಡೋದು ಆ ಪಾತ್ರಗಳು. ನಾನು ಡೈಲಿ ನೋಡ್ತಿದ್ದೆ, ನಮ್ಮ ನಾವು ನೀವು ತರಿಸಿರ್ತೀರ, ನಾವು ತರಿಸಿರ್ತೀವಿ. ಆ ಡೆಲಿವರಿ ಬಾಯ್ಸ್ನ ನೋಡ್ತಿದ್ದಾಗ ಅಥವಾ ಡೆಲಿವರಿ ಮಾಡೋರಲ್ಲಿ ಹುಡುಗಿರು, ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಅದು ನೋಡೋಕೆ ತುಂಬ ನನಗೆ ಇನ್ಸ್ಪೈರ್ ಆಗೋದು. ಅಂದರೆ ಎಷ್ಟೋ ಜನ ಎಜುಕೇಟೆಡ್ಸ್ ಬರೋರು, ಇಂಗ್ಲೀಷಲ್ಲಿ ಮಾತಾಡೋರು, ಏ ಸೂಪರ್. ಹಂಗೆ ನಾವು ಯಾವತ್ತೂ ಜಡ್ಜ್ ಮಾಡಬಾರ್ದು, ಯಾರನ್ನೂ ಜಡ್ಜ್ ಮಾಡಬಾರ್ದು. ಯಾಕಂದ್ರೆ ಯಾರ ಒಳಗಡೆ ಏನು ಶಕ್ತಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಅವರಲ್ಲಿ ಎಷ್ಟು ಜನ ಸಾಧಕರಿದ್ದಾರೆ ನಮಗೆ ಗೊತ್ತಾ? ನಾಳೆ ಒಂದಿನ ಅಚೀವ್ ಆದಾಗಲೇ ಗೊತ್ತಾಗೋದು. ಸೊ ಯಾರೂ ನಾವು ಡೆಲಿವರಿ ಬಾಯ್ಸ್ ಆಗಬೇಕು ಅಂತ ಬರಲ್ಲ, ಅದೊಂದು ಅನಿವಾರ್ಯ, ಅದೊಂದು ಅವಶ್ಯಕತೆ. ಈ ಸಿನಿಮಾದಲ್ಲೂ ಅದು ಹಾಗೆ ತೋರಿಸಿದ್ದೀವಿ, ಒಂದು ಅನಿವಾರ್ಯ. ಸೊ ಆ ಥರ ಇರೋರಲ್ಲಿ ಮಹಾನ್ ಸಾಧಕರಿದ್ದಾರೆ. ಅದು ನೀವು ನೋಡಿದ್ದೀರ. ಫುಟ್ಬಾಲ್ ಟೀಮಲ್ಲಿ ಕಲ್ಕಟಾಲ್ ಒಬ್ಬ ಇದೇ ಥರ ಡೆಲಿವರಿ ಬಾಯ್ ಆಗಿದ್ದು ನ್ಯಾಷನಲ್ ಫುಟ್ಬಾಲ್ ಆಡಿದ್ದಾನೆ. ಆ ಥರದ ಸಾಧನೆಗಳು ಮಾಡಿರೋರು ಇದ್ದಾರೆ. ಸೊ ಹಂಗೆ ಸಾಧಕರು ಎಲ್ಲಿರ್ತಾರೆ ಗೊತ್ತಿಲ್ಲ. ಸಾಧಕರು ಎನ್ ಅವ್ರು ಇಂಥ ಮನೆಯಲ್ಲೇ ಹುಟ್ಟಬೇಕು, ಇಂಥ ಜಾತಿಯಲ್ಲೇ ಹುಟ್ಟಬೇಕು, ಇಂಥ ವರ್ಗದಲ್ಲೇ ಹುಟ್ಟಬೇಕು ಅನ್ನೋದಿಲ್ಲ. ಸಾಧಕರು ಎಲ್ಲ ಕಡೆ ಇರ್ತಾರೆ. ಸೊ ಆ ಥರ ಒಂದು ಆ್ಯಂಗಲಲ್ಲಿ ನಾನು ಅವ್ರನ್ನ ನೋಡೋಕ್ಕೆ ಶುರು ಮಾಡಿದೆ. ಬಟ್ ಡೆಲಿವರಿ ಬಾಯ್ಸ್ ಜೀವನ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದು ಅಲ್ಲಿ ಇನ್ನೊಂದು ಡೈಲಾಗ್ ಇದೆ, ಇಲ್ಲಿ ಡೆಲಿವರಿ ಮಾಡೋರು ಹಸುವಿಗೆ ಬೆಲೆ,
ಅದೇ ಬುಕ್ ಮಾಡೋರ್ಗೆ ಹೆಸರು ಬೆಲೆ ಇದೆ.
ಆರ್ಡರ್ ಮಾಡೋರ್ಗೆ ಆರ್ಡ್ರ್ ಆರ್ಡ್ರ್ ಮಾಡೋರು ಹಸುವಿಗೆ ಬೆಲೆ, ಡೆಲಿವರಿ ಕೊಡೋರ್ಗೆ ಅಲ್ಲ ಅನ್ನೋದು. ಆ ಥರ ಇನ್ಸಿಡೆಂಟ್ಸ್ಗಳು ತುಂಬ ನಡೆದಿದ್ದಾವೆ.
ಕರೆಕ್ಟಾಗಿದೆ. ಯಾಕೆಂದ್ರೆ ಅವ್ರು ಹಸ್ಕೊಂಡಿರ್ತಾರೋ ಇಲ್ಲ, ಅದನ್ನ ತಲುಪಿಸ್ಬೇಕು ಅನ್ನೋ ಇದಿರುತ್ತೆ.
ಮಳೆ ಆದ್ರೂ ನಾವೆಲ್ಲ ಸ್ವಲ್ಪ ಇರಿಟೇಟ್ ಆಗಿಬಿಡ್ತೀವಿ. ಸೊ ಮಳೇಲಿ ಬರೋದು ಟೂ ವೀಲರಲ್ಲಿ ಎಷ್ಟು ಕಷ್ಟ. ಆಮೇಲೆ ಅವ್ರಿಗೆ ಪಾಪ ಒಂದು ಸಿಗ್ನಲ್ ಜಂಪ್ ಮಾಡಿದ್ರೆ ಅವ್ರಿಗೆ ಸಾವಿರ ರೂಪಾಯಿ ಫೈನ್ ಬೀಳ್ತದೆ. ಸೊ ಆ ಥರದ ಒಂದು ಬದುಕಲ್ವಾ. ಸೊ ಆ ಬದುಕು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಅದಕ್ಕೆ ಅದನ್ನು ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿ ಅದನ್ನ ತಂದಿದ್ದೀವಿ. ಆ್ಯಂಡ್ ಡೆಲಿವರಿ ಬಾಯ್ ಆಗಿ Guru is representing all labour class. ಈ ಕಥೆನಲ್ಲಿ ಹಾಗೆ ಕ್ಯಾಬ್ ಕ್ಯಾಬ್ ಓಡಿಸೋರಾಗಿರ್ಬೋದು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಡೆಲಿವರಿ ಬಾಯ್ಸ್ ಆಗಿರ್ಬೋದು. ಸೊ ಪ್ರತಿಯೊಂದು ಕಾರ್ಮಿಕ ವರ್ಗನ ಪ್ರತಿಬಿಂಬಿಸೋ ಒಂದು ಪಾತ್ರ yuva ಆಗುತ್ತೆ ಸೆಕೆಂಡ್ ಹಾಫಲ್ಲಿ. ಅದು ತುಂಬ ಚೆನ್ನಾಗಿ ನನಗೆ ಖುಷಿ ಕೊಟ್ಟಂಥ ಅಂಶ ಅದು. ಸೊ ನೀವು ಹೇಳೋ ಮೊದಲನೇ ಸಿನಿಮಾದಲ್ಲೇ ಅದು ಜನಕ್ಕೆ ಹತ್ತಿರ ಮಾಡಿಬಿಡುತ್ತೆ ಅದು.
ಹೌದೌದು.
ಸೊ ಆ ಥರದ ವಿಷಯ.
ಸರ್, ಟ್ರೈಲರ್ ನೋಡಿದಾಗ ಕೆಲವೊಬ್ರಿಗೆ ಅನಿಸಿದ್ದು ರಾಮಾಚಾರಿ ಥರನೂ ಇದೆ, ಯುವರತ್ನ ಥರನೂ ಇದೆ ಇದು ಅಂತ. ಸೊ ಆ ಕ್ಲಾರಿಟಿ ಕೊಡೋದಾದ್ರೆ ಏನು ಕೊಡ್ತೀರಾ?
ಇಲ್ಲ, ಅದು ಏನಾಯ್ತು ಗೊತ್ತಾ, ನೀವು ಟ್ರೈಲರ್ ನೋಡಿದ ತಕ್ಷಣ ಜಡ್ಜ್ ಮಾಡೋಕ್ಕಾಗಲ್ಲ. ಈಗ ಏನಾಗುತ್ತೆ, ಅಪ್ಪು ಸರ್ ಹೊಡೆದಿರೋ ಕೆಲವು ಕಿಕ್ಸ್ನ ನೋಡಿ ನಿಮ್ಗೆ ಹಂಗೆ ಅನಿಸುತ್ತೆ. ಸೊ ಅದನ್ನ ನಾವು ಯಾಕೆ ಡಿಸೈನ್ ಮಾಡಿದ್ವಿ ಅಂದರೆ, Guru was capable of doing it. ಎರಡನೇದು, ಅವ್ರನ್ನ ನೆನಪಿಸದೆ ನಾನು ಸಿನಿಮಾ ಮಾಡೋಕ್ಕಾಗಲ್ಲ, ನಾನು ಅದು ಮಾಡಲೇಬೇಕು. ಅದು ನನಗೆ
ನೀವು ನೆನಪಿಸ್ತಾ ಇದ್ದಿದ್ರೆ ನಾವು ನೆನಪು ಮಾಡ್ಕೊಂತೀವಿ. ಅದು ಅದಾದ ಇನ್ಫಿಟ್.
ಹೌದು, ಅದು ಹಾಗೇ ಆಗುತ್ತೆ ಸಿನಿಮಾದಲ್ಲಿ.
ಹೌದು.
ಅವರ ಒಂದು ಶ್ಯಾಡೋ ಅನ್ನೋದು ಈಗ ಕತೆಗೂ ಅವ್ರಿಗೂ ಸಂಬಂಧ ಇಲ್ಲ, ಬಟ್ ಈ ಆ್ಯಕ್ಷನ್ ಮೂಲಕ ಇಟ್ಟಾಗ ಅವ್ರನ್ನ ಇನ್ನೂ ಜೀವಂತವಾಗಿ ಇಟ್ಕೋಬೋದಲ್ಲ ಅನ್ನೋದು ಒಂದು ವಿಷಯ. ಎರಡನೇದು, ನಿಮಗೆ ರಾಮಾಚಾರಿಲಿ ಏನಾಗಿರುತ್ತೆ, ಅಪ್ಪ ಮಗನ ಕಾನ್ಫ್ಲಿಕ್ಟ್ ಇತ್ತು, ಅಲ್ಲೂ ಅಚ್ಯುತ್ ಸರ್ ಇದ್ರು, ಅದಕ್ಕೆ ಹಂಗೆ ಅನ್ಸುತ್ತೆ. ಅದು ಬಿಡ್ತು ಅಂದರೆ ಅದಕ್ಕೂ ಇದಕ್ಕೆ ಎಂಥ ಸಂಬಂಧನೂ ಇಲ್ಲ. ನಾನು ಕ್ಯಾಸ್ಟ್ ಮಾಡುವಾಗ ಎರಡು ಸಲ ಯೋಚಿಸಿದ್ದೆ, ಅಚ್ಯುತ್ ಸರ್ನ ಹಾಕಿದ್ರೆ ಆ ಫೀಲ್ ಬಂದ್ಬಿಡತ್ತಾ ಅಂತ. ಬಟ್ ಅವ್ರಿಗೆ ಆಲ್ಟರ್ನೇಟ್ ಇಲ್ವಲ್ಲ, there is no alternate for Achyuth sir. ಅದರಿಂದ ನಾವು ಅವ್ರನ್ನೇ ಕ್ಯಾಸ್ಟ್ ಮಾಡ್ಬೇಕಾಯ್ತು. ನಿಮ್ಗೆ ಎಲ್ಲ ಯುವರತ್ನ ಥರ ಇದೆಯಾ, ರಾಮಾಚಾರಿ ಥರ ಇದೆಯಾ, ಎಲ್ಲ ಊಹೆಗಳು ಮಾರ್ನಿಂಗ್ ಶೋ ಕ್ಲಿಯರ್ ಆಗಿಬಿಡುತ್ತೆ. Because ಆ ಎರಡು ಸಿನಿಮಾಗೂ ಇದಕ್ಕೂ ಸಂಬಂಧನೇ ಇಲ್ಲ. ಏನು ಸಂಬಂಧ ಇರ್ಬೋದು? ಯುವರತ್ನನೂ ಯೂತ್ ಓರಿಯೆಂಟೆಡ್ ಸಿನಿಮಾ, ಯುವನೂ ಯೂತ್ ಓರಿಯೆಂಟೆಡ್ ಸಿನಿಮಾ, ರಾಮಾಚಾರಿನೂ ತಂದೆ ಮಗನ ಸಂಬಂಧದ ಸಿನಿಮಾ, ಯುವನೂ ತಂದೆ ಮಗನ ಸಂಬಂಧದ ಸಿನಿಮಾ. ಬಿಟ್ಟರೆ ಜನರು ಬಿಟ್ಟರೆ ಆಮೇಲೆ ಅದರಲ್ಲಿ ಏನು ತಪ್ಪಿಲ್ಲ, ಯಾಕಂದ್ರೆ ನಾನೇ ಮಾಡಿದ ಸಿನಿಮಾಗಳು. ಸೊ ಹಂಗನ್ಬಿಟ್ಟು ನಾನು ಮಾಡಿದ್ನೇ ಮಾಡಿದ್ರೆ ನಿಮಗೆ ಬೋರ್ ಹೊಡಿಯುತ್ತೆ, ನನಗೂ ಬೋರ್ ಹೊಡಿಯುತ್ತೆ. ಸೊ ಅದರಲ್ಲಿ ಅದು ಒಂದು ಸಹಜ ಅಲ್ಲ, ಒಂದು ಯೂನಿವರ್ಸ್. ಇವತ್ತು ಪ್ರತಿಯೊಬ್ಬ ಡೈರೆಕ್ಟರ್ಗೂ ಒಂದು ಯೂನಿವರ್ಸ್ ಇರುತ್ತೆ. ಸೊ ನನ್ನ ಯೂನಿವರ್ಸಲ್ಲಿ ಇರುವಂಥ ಕಾಮನ್ ಪಾಯಿಂಟ್ಸ್ ಏನಂದರೆ ಮೌಲ್ಯಗಳು, ಸಂಬಂಧಗಳು, ಯೂತು. ಸೊ ಆ ಥರ ಒಂದು ಫ್ಲೇವರ್ ಇದೆ ಹೊರತು ನಿಮಗೆ ಕತೆಗೂ ಇದಕ್ಕೂ ಸಂಬಂಧ ಇಲ್ಲ. ಸಿನಿಮಾ ನೋಡಿದ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ನನ್ನ ಹಿಂದಿನ ಯಾವ ಸಿನಿಮಾ ಛಾಯೆನೂ ಇದ್ರ ಮೇಲಿರಲ್ಲ, ಬಟ್ ಆ ಟ್ರೀಟ್ಮೆಂಟು, ಎಮೋಷನ್ನು, ಮೌಲ್ಯಗಳು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಓಕೆ ಸರ್, ಫೈಟ್ ಬಗ್ಗೆ ಮಾತಾಡುವಾಗ ಒಂದು ಸೀನು ನೀವು ಕಾರ್ ಗ್ಲಾಸಿಗೆ ಬಂದು ಒದೀತಿರಲ್ಲ, ಅದು ಅಪ್ಪು ಸರ್ ಮಾಡಿದ್ರು ಆಕಾಶ್ ಸಿನಿಮಾದಲ್ಲಿ ಅಂತ ಅನಿಸುತ್ತೆ. ಸೊ ಹೆಂಗಿತ್ತು ಆ ಪರ್ಟಿಕ್ಯುಲರ್ ಇದು?
ನನಗೆ ಸರ್, ನಾವು ಫಸ್ಟೇ ಸ್ಕ್ರಿಪ್ಟ್ ಕೂತಾಗ್ಲೇ ಡಿಸೈಡ್ ಮಾಡಿದ್ವಿ ಇದೊಂದು ಸೀನ್ ಮಾಡಬೇಕು ಅಂತ. ಆ್ಯಂಡ್ ನಾನು ನಮ್ಮ ಚಿಕ್ಕಪ್ಪ ಮಾಡಿದಾಗ ಅದು ನಮ್ಮ ಮನೆ ಪಕ್ಕನೇ ನಡೆದಿತ್ತು ಶೂಟಿಂಗು.
ಹೌದಾ?
ನಾನು ಆ ಶೂಟಿಂಗನ್ನು ನಾನು ನೋಡಿದ್ದೆ. ಸೊ ಅವಾಗಿಂದ ನನಗೂ ಯಾವಾಗಾರು ಒಂದ್ಸತಿ ಇದು ಮಾಡಬೇಕು ಅನ್ನೋದು ಸಖತ್ ಆಸೆ ಆಯಿತು. ಆ್ಯಂಡ್ ಅದು ಫಸ್ಟ್ ಸಿನಿಮಾಗೆ ನನಗೆ ಸಿಕ್ತಲ್ಲ ಆ ಚಾನ್ಸ್, ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಆ ಸೀನ್ ಮಾಡಿದಾಗ್ಲೂ ನಾನು ಸಖತ್ ಕಾಯ್ತಾ ಇದ್ದೆ.
ಆಮೇಲೆ ಅದು ಬೇಕು ಅಂತ ಇಟ್ಟಿದ್ದಲ್ಲ ಅದು. ಈಗ ಶಿವಣ್ಣ ಅವರು ಸಿಂಹದ ಮರಿಲಿ ಮಾಡಿದರು, ಅಪ್ಪು ಸಾರು ಆಕಾಶಲ್ಲಿ ಮಾಡಿದರು, ಯಶ್ ಅವರು ಗೂಗ್ಲಿಲಿ ಮಾಡಿದರು.
ಹೌದು, ಗೂಗ್ಲಿಯಲ್ಲಿ ಮಾಡಿದ್ರು. ಹೌದು
ಸೊ ಬಟ್ ಅದು ಇಲ್ಲಿ ಇಟ್ಟಿದ್ದಕ್ಕೆ ಒಂದು ಮೇಜರ್ ರೀಸನ್ ಇದೆ. ನೀವು ಆ ನೋಡೋ ಚೇಸು, ಫೈಟ್ ಬ್ಲಾಕೇ ಬಿಗ್ಗೆಸ್ಟ್ ಬ್ಲಾಕ್. ಅದು ತುಂಬ ಅನಿವಾರ್ಯ ಅನಿಸುತ್ತೆ. ಆ ಹೊಡೆತ ಹೊಡೆದಾಟ ನಿಮಗೇನೆ ಒಡಿ ಅನ್ನಂಗಿದೆ, ಆ ಥರದೊಂದು ಸಿಚುಯೇಷನ್ ಅದು. ಸೊ ಅದಕ್ಕೊಂದು ಎಫೆಕ್ಟಿವ್ ಒಂದು ಬೇಕಿತ್ತು. ನಾವು ಇದಕ್ಕೆ ಮುಂಚೆನೇ ನಾವು ಡಿಸೈಡ್ ಮಾಡಿದ ಅಂದರೆ ಗುರುನು ಆ ಥರದೊಂದು ಮಾಡಬೇಕು, ಅದು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸಂ ಸಂದರ್ಭನೂ ಕೂಡ ಬಂತಲ್ಲ, ಚೆನ್ನಾಗಿ ಉಡಾಯಿಸ್ಬಿಟ್ವಿ ಅದು.
ಹೌದು.
ಸರ್, ನಿಮ್ಮ ಮನೆಯಲ್ಲಿ ಒಂದು ಸಿನಿಮಾ ತುಂಬ ಖುಷಿ ಕೊಟ್ಟಿದೆ, ಒಂದು ಸಿನಿಮಾದ ರಿಸಲ್ಟು ಅಂದರೆ ಯಾವ ಸಿನಿಮಾ?
ಒಂದು ಸಿನಿಮಾ ಅಂತ ಹೇಳಕ್ಕಾಗಲ್ಲ, ಹೆಂಗೆ ಹೇಳಿ?
ಅಂದರೆ ಒಂದು ಸಿನಿಮಾ ಮಾಡಿ ನಿಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ಆ ಸಿನಿಮಾ ಅಂತಂದರೆ,
ಪ್ರೊಡಕ್ಷನ್ ಮಾಡಿ ಅಂತ ಕೇಳ್ತಿರೋದ?
ಅಥವಾ ನಿಮ್ಮ ಪ್ರೊಡಕ್ಷನ್ ಆಗಿರ್ಬೋದು, ಇದಾಗಿರ್ಬೋದು, ಏನಾರು ಆಗಿರ್ಬೋದು, ಪ್ರೊಡಕ್ಷನ್ ಅಂತಲೇ ಅನ್ಕೊಳ್ಳಿ.
ಸಿ ಅಂದರೆ ಪ್ರತಿ ಸಿನಿಮಾನು ಯಾವ್ಯಾವ ಸಂದರ್ಭದಲ್ಲಿ ಬಂತಲ್ಲ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದೆ. ಅಂದರೆ ಯಾವ ಸಿನಿಮಾಯಿಂದನೂ ನಮಗೆ ಏನು ತೊಂದರೆ ಥರ ಏನಾಗಿಲ್ಲ. ಆ್ಯಂಡ್ ಒಂದೇ ಸಿನಿಮಾ ಇಷ್ಟು ಖುಷಿ ಕೊಡ್ತು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಪ್ರತಿ ಸಿನಿಮಾದು ಅದರದ್ದೇ ಆದಂಥ ಜರ್ನಿ ಇರುತ್ತೆ, ಆ ಟೈಮಲ್ಲಿ ಅದರದ್ದೇ ಸ್ಟ್ರಗಲ್ಗಳಿರುತ್ತೆ. ಆ ಥರ ಸಿ ನಮ್ಗೆ ಸಿನಿಮಾ ಮಾಡೋದೇ ಖುಷಿ, ಅದಕ್ಕೆ ಮಾಡ್ತಾನೆ ಇರ್ತೀವಿ. ಪ್ರೊಡಕ್ಷನ್ ಆಗಲಿ ಆ್ಯಕ್ಟಿಂಗ್ ಆಗಲಿ ಮಾಡ್ತೇನೆ. ಸೊ ಆ ಥರ ಒಂದು ಸಿನಿಮಾ ಅಂತ ಹೇಳೋದು ತುಂಬ ಕಷ್ಟ.
ಸಂತೋಷ್ ಸರ್, ಒಂದು ಥಾಟ್ ಬರುತ್ತೆ ನಿಮಗೆ ಆ್ಯಸ್ ಎ ಡೈರೆಕ್ಟ್ರಾಗಿ, ಒಂದು ಥಾಟ್ ಬರುತ್ತೆ, ಒಂದು ಕತೆ ಲೈನು. ಫಸ್ಟ್ ಯಾರಿಗೆ ಹೇಳ್ತೀರಾ, ಏನು ಮಾಡ್ತೀರಾ, ನಿಮ್ಮ ಪ್ರೋಸೆಸ್ ಹೆಂಗಿರುತ್ತೆ ಅಂತ?
ಥಾಟ್ ಬರ್ತಿದ್ದಂಗೆ ಫಸ್ಟ್ ಟೀಮ್ ಅವರೇ. ನಮ್ಮದೊಂದು ಹತ್ತು ವರ್ಷದಿಂದ ಒಂದೇ ಟೀಮಲ್ಲಿ ನಾವಿರೋದು. ಸೊ ಆ ಟೀಮು ಅವರೇ ನನ್ನ ಸ್ಟ್ರೆಂತ್. ನನ್ನ ಕೋ ಡೈರೆಕ್ಟರ್ ರೈಟರ್ಸ್ ಆಗಿರುವಂಥ ಅರುಣ್ ಇರ್ಬೋದು, ಗೌತಮ್ ಇರ್ಬೋದು, ಸಾಗರು, ಸುನಿಲ್ ಅಂತ, ಈಗ ಆ್ಯಡ್ ಆಗಿರೋ ಲಿಖಿತ್ ಅಂತಿದ್ದಾನೆ, ಅಕ್ಷಯ್ ಅಂತಿದ್ದಾನೆ. ಸೊ ಇವರೇ ನನ್ನ ಫಸ್ಟ್ ಆಡಿಯನ್ಸು. ನಾನು ಅವ್ರಿಗೆ ಫಸ್ಟ್ ಲೈನ್ ಹೇಳ್ತೀನಿ. ಆ್ಯಕ್ಚುಲಿ ಲೈನ್ ಹೇಳ್ತೀನಿ ಅಂದರೆ ನಾನು ಸಪ್ರೇಟಾಗಿ ಏನು ಕತೆ ಮಾಡಲ್ಲ, ಎಲ್ಲರ ಜೊತೆ ಕೂತ್ಕೊಂಡೇ ಮಾಡೋದು. ಬಟ್ ನನ್ನ ಥಾಟ್ನ ಫಸ್ಟ್ ಹಾಕ್ತೀನಿ, ಇದ್ರ ಮೇಲೆ ಮುಂದುವರಿಬೋದಾ ಅಂತ. ಸೊ ಅಲ್ಲೇ ರಿಯಾಕ್ಷನ್ ಗೊತ್ತಾಗುತ್ತೆ. ಅದಾದಮೇಲೆ ಕೆಲವು ಸತಿ ಬೇರೆಯವ್ರಿಗೆ ಡಿಸಗ್ರಿಮೆಂಟ್ ಇದ್ರೂ ನನ್ನ ಗಟ್ ಫೀಲಿಂಗ್ ಮೇಲೆ ಮುಂದೋಗಿರ್ತೀನಿ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ನನಗೆ, ಓ ಇದು ಇವ್ರಿಗೆ ಕನ್ವಿನ್ಸ್ ಆಗ್ತಾ ಇಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ ಯಾರಿಗೂ ಕನ್ವಿನ್ಸ್ ಆಗಲ್ಲ ಅಂತ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕನ್ವಿನ್ಸ್ ಆಗಿಲ್ಲ ಅಂದರೆ I change the thought, simple. So first audience ನನ್ನ ಟೀಮೇ, ಅವರೇ ಹೇಳೋದು ಇದು ಕಿಕ್ ವರ್ಕ್ ಆಗತ್ತಾ ವರ್ಕ್ ಆಗಲ್ವಾ, ಮಜಾ ಕೊಡತ್ತಾ, ಯಾಕಂದ್ರೆ ಅವರೆಲ್ಲ ಆನೆಸ್ಟಾಗಿ ಹೇಳ್ತಾರಲ್ಲ. ಸೊ ಆಮೇಲೆ ಅವರಲ್ಲೂ ಬೇರೆ ಬೇರೆ ಆಡಿಯನ್ಸ್ ರೆಪ್ರೆಸೆಂಟೇಷನ್, ಒಬ್ಬೊಬ್ಬರು ಒಂದೊಂದು ಥರ ಸಿನಿಮಾ ಇಷ್ಟ, ಒಂದೊಂದು ಹೀರೋ ಇಷ್ಟ, ಒಂದೊಂದು ಥರ ಕತೆಗಳಿಷ್ಟ. ಸೊ ಚಿತ್ರರಂಗ ಹೆಂಗೆ ಅಂದರೆ ಎಲ್ಲರಿಗೂ ಸ್ಪೇಸ್ ಇರುತ್ತೆ ಚಿತ್ರರಂಗದಲ್ಲಿ. ಎಲ್ಲ ಥರ ಪ್ರೇಕ್ಷಕರು ಇರ್ತಾರೆ, ಎಲ್ಲ ಥರ ಕತೆಗಳು ಇರುತ್ತೆ, ಎಲ್ಲ ಥರ ನಟರು ಇರ್ತಾರೆ. ಅವರೆಲ್ಲ ಸೇರಿದಾಗಲೇ ಒಂದು ಚಿತ್ರರಂಗ. ಸೊ ಆ ಥರ ಎಲ್ಲ ಅಭಿರುಚಿಗಳು ಸೇರಿದಾಗಲೇ ಒಂದು ಸಿನಿಮಾ. ಸೊ ಆ ನಿಟ್ಟಿನಲ್ಲಿ I think ನನ್ನ ಟೀಮೇ ನನಗೆ core support.
Sir, commercial cinema ಮಾಡೋದು ಅಟ್ ಪ್ರೆಸೆಂಟು ಕಷ್ಟ ಆಗಿದೆಯಾ ಅಂತ? ಯಾಕೆಂದರೆ ಒಂದು ಕಂಟೆಂಟ್ ಥರ ಎತ್ಕೊಂಡ್ಬಿಟ್ರೆ ಆ ದಾರಿಯಲ್ಲಿ ಹೋಗ್ಬಿಡ್ಬೋದು ನಾವು. ಕಮರ್ಷಿಯಲ್ ಸಿನಿಮಾ ಅಂದರೆ ಫ್ಯಾಮಿಲಿ ಇರುತ್ತೆ, ಲವ್ ಇರುತ್ತೆ, ಫೈಟ್ ಇರುತ್ತೆ, ಎಲ್ಲ ಇರುತ್ತೆ. ಅದ್ರ ಅದರಲ್ಲೇ ಇದ್ದು ಹೊಸದನ್ನು ತೋರಿಸೋದು ಕಷ್ಟ ಆಗುತ್ತೆ ಸರ್ ಇವತ್ತಿನ ಕಾಲದಲ್ಲಿ.
ತುಂಬ ಕಷ್ಟ, ಹಂಡ್ರೆಡ್ ಪರ್ಸೆಂಟ್ ಕಷ್ಟ. ಯಾಕಂದರೆ ಇವತ್ತು ಅಷ್ಟು ಕಂಟೆಂಟ್ಸ್ ನೋಡ್ಬಿಟ್ಟಿರ್ತೀರ ನೀವೇ, ಈಗ ನೀವು ನೀವುಗಳೇ ಎಷ್ಟೊಂದು ಕಂಟೆಂಟ್ ಎಲ್ಲ ಕಡೆ ನೋಡಿರ್ತೀರ.
ಹೌದು.
ಸೊ ಅದು ಏನಾಗ್ಬಿಡುತ್ತೆ, ಈ ಏನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೋಗ್ತೀವಿ ಕೆಲವು ಸಲ. ಡಿಫ್ರೆಂಟಾಗಿ ಮಾಡೋದಂದ್ರೆ ಏನು ಅಂತ ಆಮೇಲೆ ನನಗೆ ನನ್ನ ದೃಷ್ಟಿಕೋನದಲ್ಲಿ ಅರ್ಥ ಆಗಿದ್ದು ಏನಂದರೆ, ಎಲ್ಲೋ ಒಂದು ಹೊಸ ಅನುಭವ ಕೊಡಬೇಕು ಅವ್ರಿಗೆ. ಈಗ ನೀವು ಇಡ್ಲಿ, ಒಂದು ಇಡ್ಲಿ ಅಂದ್ಕೊಳ್ಳಿ, ಮುಂಚೆ ಮಾಮೂಲಾಗಿ ಕೊಡೋರು, ಈಗ ಚಿಕ್ಕ ಇಡ್ಲಿ ಮಿನಿ ಇಡ್ಲಿಗೆ ಬಂತು, ಲೋಟದ ಇಡ್ಲಿಗೆ ಬಂತು, ಕಪ್ ಇಡ್ಲಿಗೆ ಬಂತು. ಇಡ್ಲಿನೇ ನಮಗೆ ಏನೋ ಚಿಕ್ಕ ಇಡ್ಲಿ ತಿನ್ನುವಾಗ ಏನೋ ಒಂದು ಕಿಕ್ಕು, ಇಲ್ಲ ಸ ಸಡನ್ನಾಗಿ ಏನೋ ಶೇಪ್ ಚೇಂಜ್ ಮಾಡ್ಬಿಟ್ಟು ಕಪ್ಪಲ್ಲಿ ಹಾಕ್ಕೊಟ್ರೆ ಅದೊಂದು ಕಿಕ್ಕು, ಅಥವಾ ಇಡ್ಲಿ ಒಡೆ ಮಸಾಲ ಗಿಸಾಲ ಹಾಕ್ಕೊಟ್ರೆ ಒಂದು ಕಿಕ್ಕು. ಸೊ ಅದೇ ಇಡ್ಲಿನೇ ಯಾವ ಶೇಪಲ್ಲಿ ಯಾವ ಥರ ಆ್ಯಂಬಿಯನ್ಸು ಹಂಗೆ ತಾನೇ ಕೊಡಬೇಕು.
ಸೂಪರ್.
ಇಲ್ಲಾಂದರೆ ಅದು ಈಗ ರಾಮೇಶ್ವರಂ ಕೆಫೆ ಸದ್ಯದ ಹ್ಯಾಪ್ನಿಂಗ್ ಜಾಗ, ಅಲ್ಲಿ ನೋಡಿ ಇಡ್ಲಿ ಹೆಂಗೆ ಕೊಡ್ತಾರೆ, ತುಪ್ಪ ಸುರಿದ್ಬಿಟ್ಟು ಕೊಡ್ತಾರೆ, ಚೆನ್ನಾಗಿ ಸಾಂಬಾರು ಹಾಕಿ ಕೊಡ್ತಾರೆ. ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೂ ಇರುತ್ತೆ ಟೈಮಿಂಗ್ಸ್ ವಸ್ತು. ಅದೇ ಇಡ್ಲಿ ಅದೇ ಸಾಂಬಾರು ಕೊಡೋ ರೀತಿ ಟೈಮಿಂಗು ಇದು ಮ್ಯಾಟ್ರ್ ಆಗುತ್ತೆ. ಇಲ್ಲೂ ಚಿತ್ರರಂಗದಲ್ಲೂ ಅಷ್ಟೇ ಟೈಮಿಂಗ್ ಮ್ಯಾಟ್ರ್ ಆಗುತ್ತೆ. ನೀವು ಯಾವ ಕಾಲಘಟ್ಟದಲ್ಲಿ ಯಾವ ಮೂಡಲ್ಲಿ ಯಾರನ್ನ ಇಟ್ಕೊಂಡು ಯಾವ ಥರ ಕತೆ ಹೇಳ್ತೀರ ಅನ್ನೋದು ಒಂದು ಟೈಮಿಂಗ್ ಅಷ್ಟೇ ಅದು. ಸೊ ಕೆಲವು ಸತಿ ಆ ಟೈಮಿಂಗ್ ವರ್ಕ್ ಆಗುತ್ತೆ, ಕೆಲವು ಸತಿ ಆ ಟೈಮಿಂಗ್ ವರ್ಕ್ ಆಗಲ್ಲ. ಸೊ ವರ್ಕ್ ಆಗದೆ ಇದ್ದಾಗ ಮತ್ತೆ ಹುಡುಕ್ತೀವಿ, ವರ್ಕ್ ಆದರೂ ಮತ್ತೆ ಹುಡುಕ್ತೀವಿ. ಯಾಕಂದರೆ ಗೆದ್ದವನು ನೆಕ್ಸ್ಟ್ ಸಿನಿಮಾನೇ ಮಾಡಬೇಕು, ಸೋತವನು ನೆಕ್ಸ್ಟ್ ಸಿನಿಮಾನೇ ಮಾಡಬೇಕು, ಆಪ್ಷನ್ ಇಲ್ಲ.
ಸೊ ಅದು ಯಾವತ್ತೂ ಹುಡುಕಾಟ, ಯಾವತ್ತೂ ಕಲಿಕೆ, ಸೋಲು ಗೆಲುವು ಒಂದು ಪಾರ್ಟ್ ಆ್ಯಂಡ್ ಪಾರ್ಸಲ್. ಸೊ ಗೆದ್ದಾಗ ಏನಾಗುತ್ತೆ, ನೆಕ್ಸ್ಟ್ ಬಜೆಟ್ ಸಿಗುತ್ತೆ, ಫ್ರೀಡಮ್ ಸಿಗುತ್ತೆ, ನಂಬಿಕೆ ಇರುತ್ತೆ. ಸೋತಾಗ ಏನಾಗುತ್ತೆ, ನೂರೈವತ್ತು ಡಿಸ್ಕಷನ್ ಆಗುತ್ತೆ. ಅಲ್ಟಿಮೇಟ್ ಸೋತಾಗಲೂ ಗೆದ್ದಾಗಲೂ ಮತ್ತೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ನಾವು ಹೊರಡೋದು. ಸೊ ಅದೊಂದು ಸೈಕಲ್ ಹೋಗ್ತಾನೇ ಇರುತ್ತೆ.
ಸರ್, ಹತ್ತು ವರ್ಷದ ಈ ಜರ್ನಿಯಲ್ಲಿ ಒಂದೊಂದು ಸಿನಿಮಾ ಒಂದೊಂದು ಪಾಠ ಕಲಿಸಿರುತ್ತೆ. ನನಗನ್ಸಿದ್ದು ರಾಘವೇಂದ್ರ ಸ್ಟೋರ್ಸು ತುಂಬ ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡಿದ್ರಿ ನೀವು. ಒಬ್ಬ ಕಮರ್ಷಿಯಲ್ ಸಿನಿಮಾ ಡೈರೆಕ್ಟ್ರು ಈ ಥರದ್ದೊಂದು ಸಿನಿಮಾ ಮಾಡ್ಬಿಟ್ರಲ್ಲ ಅಂತ ಖುಷಿ ಆಗ್ಬಿಡ್ತು ನನಗೆ ಅನೌನ್ಸ್ ಆದಾಗಲೇ. ಆ ಸಿನಿಮಾ ಏನು ಕಲಿಸ್ತು ನಿಮಗೆ?
ತುಂಬ ಅಂದರೆ ಬಜೆಟಲ್ಲಿ ಮಾಡ್ಬೋದು ಅನಿಸ್ತು. ಯಾಕಂದರೆ ನಲ್ವತ್ತೈವತ್ತು ಕೋಟಿ ಬಿಟ್ಟರೆ ಸಿನಿಮಾ ಇಲ್ಲ ಅನ್ನೋರು. ಒಂದು ನಲ್ವತ್ತೈವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಇಲ್ಲ ಅಂದರೆ ಸಿನಿಮಾನೇ ಮಾಡೋಕ್ಕಾಗಲ್ಲ, ಅದು ಸಿನಿಮಾಗಳೇ ಅಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟು ನನಗೂ ಬಂದ್ಬಿಟ್ಟಿತ್ತು. ಹೌದಾ, ದೊಡ್ಡ ಸಿನಿಮಾ ದೊಡ್ಡ ಸಿನಿಮಾ ಅಂದಾಗ ಅವಾಗ ಅಪ್ಪು ಸರ್ ಇದ್ದಾಗಲೇ ಮಾತುಕತೆ ಆಗಿತ್ತು. ಸೊ ಅವರು ಬಂದು ಕತೆ ಕೇಳಿ ಖುಷಿಪಟ್ಟು, ಇಲ್ಲ ನೀವು ಮಾಡ್ಬೇಕು ಸರ್ ಸಂತೋಷ್, ಟ್ರೈ ಮಾಡಿ, ಮಲಯಾಳಮಲ್ಲೆಲ್ಲ ಮಾಡ್ತಾರೆ, ಟ್ಯಾಕ್ಸ್ ಯಾಕೆ ನಮಗೆ, ಅವ್ರಿಗೆ ಅವರೇ ಹೇಳೋರು ಟ್ಯಾಗೆಲ್ಲ ಇಟ್ಕೋಬಾರ್ದು, ಜನಕ್ಕೇನು ನಾವು ಸಿನಿಮಾ ಮಾಡಬೇಕು ಅಷ್ಟೇ.
ಕರೆಕ್ಟ್.
ಅವರೇ ಹೊಂಬಾಳೆ ಫಿಲಮ್ಸ್ಗೂ ಫೋನ್ ಮಾಡಿ, ಜಗ್ಗೇಶ್ ಅಣ್ಣನ ಜೊತೆ ಮಾಡಿ, ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆನೂ ನೀವು ಸಿನಿಮಾ ಮಾಡಬೇಕು, ಸೀನಿಯರ್ಸ್ ಜೊತೆ ಅಂತ ಹೇಳಿ. ಸೊ ನನಗೆ ಅದರಲ್ಲಿ ಕಲ್ತಿದ್ದೇನೆಂದರೆ, budget is not a constraint. ಬಜೆಟಿಂದ cinema ಅಲ್ಲ, ವಸ್ತುವಿಂದ ಸಿನಿಮಾ, ಕಥೆಯಿಂದ ಸಿನಿಮಾ. ಸೊ ಅವಾಗ ನನಗೆ ಸ್ವಲ್ಪ ಇನಬಿಷನ್ಸ್ ಎಲ್ಲ ಹೋಯ್ತು. ಅಂದರೆ ನಾನೇನೇ ಒಂದು ಕಟ್ಟಾಕ್ ಒಂದು ಮೂಡಲ್ಲಿ ಇದ್ನಲ್ಲ, ಅದು ಬ್ರೇಕ್ ಆಯಿತು. ಸೊ ಅದು ಎಲ್ಲ ಸಿನಿಮಾನೂ ನಂಗೆ ಅದೇ ಥರದ ಒಂದು ಚಾಲೆಂಜ್. ಈಗ ನೋಡಿ ನೀವು ರಾಮಾಚಾರಿ ಫಸ್ಟ್ ಫಿಲಮು ತುಂಬ ಭಯ ಇತ್ತು. ಆಮೇಲೆ ಅಲ್ಲಿ ಯಶ್ ಅವರು ತುಂಬ ಕಾನ್ಫಿಡೆನ್ಸ್ ಕೊಟ್ಟರು ನನಗೆ. ಸೊ ಅವರು ಇವತ್ತೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಡೈರೆಕ್ಟರ್ ಆಗಿತ್ತು. ಸೊ ಎರಡನೇ ಸಿನಿಮಾ ಅದೊಂದು ದೊಡ್ಡ ಚಾಲೆಂಜು. ರಾಜ್ಕುಮಾರ್ ಅನ್ನೋ ಟೈಟ್ಲು, ಪುನೀತ್ ಸರ್ ಹೀರೋ, ಅಷ್ಟು ದೊಡ್ಡ ಸ್ಟಾರ್ ಕ್ಯಾಸ್ಟ್. ತಿರ್ಗಾ ರಾಜ್ಕುಮಾರ ರಾಮಾಚಾರಿ ಹೊರೆನಲ್ಲಿ ಯುವರತ್ನ, ಅದು ಕೋವಿಡ್ ಟೈಮು, ರಿಲೀಸು, ಚಾಲೆಂಜು, ಒಂದು ವಾರದಲ್ಲಿ ಅಮೆಝಾನಿಗೆ ಬಂದ್ಬಿಡ್ತು. ಸಿನಿಮಾ ಬಗ್ಗೆ ಅಂದರೆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗೋಯ್ತು. ಬಟ್ ಅಮೆಜಾನ್ನಲ್ಲಿ ಅದು ತುಂಬ ಚೆನ್ನಾಗಾಯಿತು. Producer made a big profit. ನಮಗೆಲ್ಲರಿಗೂ ಒಂದು ಹೆಸರು ಎಲ್ಲೂ ಕೆಡಿಸದೇ ಇರೋಂಗೆ ಒಂದು ಒಳ್ಳೆ ಸಿನಿಮಾಗೆ ಉಳ್ಕೊಂತು. ಸೊ ಅದಾದಮೇಲೆ ಅಪ್ಪು ಸರ್ ಘಟನೆ ನಡೀತು, ತಿರ್ಗಾ ರಾಘವೇಂದ್ರ ಸ್ಟೋರ್ಸ್ ಮಾಡಿದೆ, ಅದೊಂದು election, I P L M L A election, ಅದೊಂದು ಚಾಲೆಂಜ್. ತಿರುಗಿ ಇಲ್ಲಿ ಬಂದ್ವಿ, ಫಸ್ಟ್ ಟೈಮು ಒಂದು ರೆಸ್ಪಾನ್ಸಿಬಿಲಿಟಿ, ಗುರು, ತಿರ್ಗಾ I P L, ತಿರ್ಗಾ ಎಲೆಕ್ಷನ್ನು. ಬಟ್ ಈ ಸತಿ ಎಲೆಕ್ಷನ್ಗೂ ನಮಗೂ ತುಂಬ ಟೈಮ್ ಇರೋದ್ರಿಂದ, ಆಮೇಲೆ ಪ್ರಾಡಕ್ಟ್ ಮೇಲೂ ತುಂಬ ಗುರು ಬರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್, ಗುರು ಚೆನ್ನಾಗಿ ಆಗಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಜನಗಳಿಗೂ ಇರೋದ್ರಿಂದ, ಸಿನಿಮಾನೂ ಚೆನ್ನಾಗಿ ಮೂಡ್ ಬಂದಿರೋದ್ರಿಂದ, ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಸತಿ ತುಂಬ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ವಿಶ್ವಾಸ, ನಂಬಿಕೆಯಲ್ಲಿ ಇದ್ದೀನಿ ನಾನು.
ಓಕೆ, ಫೈನಲಿ ಸರ್, ಈಗ ನನಗೆ ಒಂದು ನಿಮ್ಮಲ್ಲಿ ನಿಮ್ಮಲ್ಲಿ ಒಂದು ಕಾಂಬಿನೇಷನ್ ನೋಡ್ಬೇಕಂತ ಆಸೆ ಇದೆ. ಅದು ಬರುತ್ತಾ, ಯಾವಾಗ ಬರುತ್ತೆ, ಏನು ಅಂತ ಹೇಳಿ. ಲಾಸ್ಟ್ ಎರಡು ಕ್ವಶನ್ಸ್ ಇದೆ.
ಹ್ಞೂ
ಈಗ ಸಂತೋಷ್ ಸರಿಂದ ಶುರು ಮಾಡ್ತೀನಿ. ಹೊಂಬಾಳೆ, ಸಂತೋಷ್ ಆನಂದರಾಮು, ಶಿವಣ್ಣ, ಈ ಕಾಂಬಿನೇಷನ್ ನಾವು ನೋಡ್ಬೋದಾ ಹೆಂಗೆ ಸರ್?
ಖಂಡಿತ ನೋಡ್ಬೋದು. ಬಟ್ ಅದಕ್ಕೆ ನನಗಿರೋದು ಒಂದು ಚಾಲೆಂಜು ಸ್ಕ್ರಿಪ್ಟ್. ಯಾಕಂದರೆ ಎಲ್ಲ ಥರ ಮಾಡಾಗಿದೆ ಅವರು, ಎಲ್ಲ ಮಜಲುಗಳನ್ನೂ ಮುಟ್ಟಾಗಿದೆ. ಒಂದು ನಮಗೊಂದು ಸ್ವಾರ್ಥ ಇರುತ್ತೆ, ನಾವು ಮಾಡೋ ಸಿನಿಮಾ ನೆನಪಲ್ಲಿ ಉಳ್ಕೋಬೇಕು ಅಂತ. ಆ ನೆನಪಲ್ಲಿ ಉಳ್ಕೊಳ್ಳೋ ಥರ ಒಂದು ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತಿದೆ. ಆಮೇಲೆ ನನಗೆ ಅದ್ರ ಜೊತೆ ಇನ್ನೊಂದು ಖುಷಿ ಇದೆ, ಒಂದು ಒಂದು ಪ್ರಯತ್ನ ಇದೆ ನನ್ನ ತಲೆಯಲ್ಲಿ, ಅದರ ಒಂದು ಒಂದು ಯೂನಿವರ್ಸ್ ಥರ ಕ್ರಿಯೇಟ್ ಮಾಡಿ ಅದರದ್ದು ಮುಂದುವರೆದ ಭಾಗದಲ್ಲಿ ಗುರುನೂ ಹಾಕಿ ಒಂದು ಶಿವಣ್ಣ ಗುರು ನಾಲ್ಕು ಒಂದು ಮಾಡೋ ಆಸೆ ಇದೆ ಆ ಯೂನಿವರ್ಸಲ್ಲಿ.
ಸೂಪರ್
ನೋಡೋಣ, ಅದು ದೇವರು ಯಾವಾಗ ಶಕ್ತಿ ಕೊಡ್ತಾನೆ. ನಾವಂತೂ ಹಾನೆಸ್ಟಾಗಿ ಅದ್ರ ಮೇಲೆ ಥಾಟ್ಸ್ ಇದ್ದಾವೆ. Any moment it can happen.
Santosh cinematic ಯೂನಿವರ್ಸಿಗೆ ಕಾಯ್ತಾ ಇದೀವಿ ಹಂಗಾದ್ರೆ.
ಹೌದು, ಅದಾಗಬೇಕಲ್ಲ, ತುಂಬ ಚೆನ್ನಾಗಿರುತ್ತೆ ಅದಾದರೆ.
ಅಲ್ವಾ, ಸಖತ್ತಾಗಿರುತ್ತೆ.
I am waiting for that.
Hmm sir, ನಿಮ್ಗೀಗ ಹೊಂಬಾಳೆ, yuvarajkumar, Prashanth Neel ಈ ಕಾಂಬಿನೇಷನ್.
ಎಸ್, ಡೆಫಿನೆಟ್ಲಿ, ಯಾಕೆ ಆಗ್ಬಾರ್ದು ಹೇಳಿ? ಡೆಫಿನೆಟ್ಲಿ ಸಖತ್ತಾಗಿರುತ್ತೆ. ಅಂದರೆ ಅವ್ರ ಸ್ಟೈಲ್ ಆಫ್ ಫಿಲ್ಮ್ ಮೇಕಿಂಗಲ್ಲಿ, ಅವ್ರ ಪ್ಯಾಟರ್ನಲ್ಲಿ ನನಗೂ ಕುತೂಹಲ ಇದೆ, ನಾನು ಹೆಂಗಿರ್ತೀನಿ, ಹೆಂಗೆ ಕಾಣಿಸ್ಕೋತೀನಿ, ಹೆಂಗೆ ಪೋಟ್ರೆ ಆಗ್ತೀನಿ.
ಇಲ್ಲ, ಚೆನ್ನಾಗಿರುತ್ತೆ.
ಹ್ಮ್
ನೋಡೋಣ, ನೀವು ಹೇಳಿದ್ದೆಲ್ಲ ಆಗಲಿ ಅಷ್ಟೇ, ಚೆನ್ನಾಗಿರುತ್ತೆ.
ಅಲ್ಲ, ನಮಗೂ
ಅವ ಮೊನ್ನೆ ಪ್ರಶಾಂತ್ ಅವರು ಫೋನ್ ಮಾಡಿ ವಿಜಯ್ ಸರ್ ಹತ್ರ ತುಂಬ ಖುಷಿ ಪಟ್ಟಿದ್ದಾರೆ ಟ್ರೈಲರ್ದು. ಸೊ ಒಳ್ಳೆಯ ಸ್ನೇಹಿತರು. ಸೊ ಅದು ಚೆನ್ನಾಗಿರುತ್ತೆ. ಗುರುದು ಪ್ರಶಾಂತ್ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ.
ಸೂಪರ್ ಸರ್. ಸರ್, ಇಷ್ಟೊತ್ತು ಮಾತಾಡಿದ್ರಿ, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you
Thank you.
ಸಿನಿಮಾಗೆ ಆಸ್ ಆಡಿಯನ್ಸ್ ಆಗಿ ತುಂಬಾ ಕಾಯ್ತಾ ಇದ್ದೀವಿ.
thank you thank you
so ಇಷ್ಟ ಆಯಿತು, ಒಳ್ಳೇದಾಗಲಿ sir, all the best ಸಿನಿಮಾಗೆ.
Film ಆದಮೇಲೆ ನಿಮ್ಮ ಆನೆಸ್ಟ್ ರಿವ್ಯೂ ಹೇಳಿ ಪ್ಲೀಸ್.
thank you thank you
ಖಂಡಿತ ಸರ್, ಖಂಡಿತ.
Okay,
thank you.
Thank you sir, thank you so much.
ಶುಕ್ರವಾರದಿಂದ ನೀವು ಸಿನಿಮಾ ನಿಮಗಿಷ್ಟ ಆದರೆ ತುಂಬ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿ, ಪ್ರಮೋಟ್ ಮಾಡಿ.
ಖಂಡಿತ sir, all the best sir.
Thank you thank you.
thank you. ಒಳ್ಳೆ ಕ್ವೆಶನ್ಸ್ ಮಾಡ್ಕೊಂಡಿದ್ರಪ್ಪ ನೀವು.
He sensible, that's why I am confident.
ಹೆಸರು ನೆನಪಿದೆಯಲ್ಲ?